Vibha World YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, Please subscribe ಮಾಡಿ ನೋಡಿ ಫ್ರೆಂಡ್ಸ್. ಇದೇ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಮನೆ ಹತ್ರ ಹೂ ಕೇಳ್ಕೊಂಡು ಜನ ಬರ್ತಾ ಇರ್ತಾರೆ. ಇದು ನೋಡಿ ಶಾಂತಿಗೆ ಕೋಪ ಬಂದು ಮೀನನ್ನ ಬಾಗ್ಲಲ್ಲೇ ನಿಲ್ಲಿಸಿ, ನೀನು ಇವತ್ತು ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿ ಜೋರು ಮಾಡ್ತಾ ಇರ್ತಾಳೆ. ಆವಾಗ ಮೀನಾ, ನನ್ನ ಗಂಡ ಹೇಳಿ ಆ ಮಾತನ್ನ, ನನ್ನ ಗಂಡ ಹೇಳಿದ್ರೆ ಕೇಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅವ್ರು ಹೇಳಿದ್ರೆ ಮಾತ್ರ ನಾನು ಕೆಲ್ಸಕ್ಕೆ ಹೋಗೋದು ಬಿಡ್ತೀನಿ ಅಂತ ಹೇಳ್ತಾ ಇರುವಾಗ ರೋಹಿಣಿ ಮತ್ತೆ ಶಾಂತಿಗೆ ಇದನ್ನು ಕೇಳಿ ಶಾಕ್ ಆಗುತ್ತೆ. ಆಗ ಶಾಂತಿ, ಅವನೇನು ಹೇಳ್ಬೇಕು, ಅವನೇನು ಮಾಡಬೇಕು, ಏನು ಬಿಡಬೇಕು ಅಂತ ನೀನೇ ತಾನೇ ಅವನಿಗೆ ಹೇಳ್ಕೊಡೋದು, ಅದೇ ಧೈರ್ಯ ತಾನೇ ನಿನಗೆ ಅಂತ ಹೇಳ್ತಾ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಕಸ್ತೂರಿ ಬಂದು, ಹೋಗ್ಲಿ ಬಿಡೆ ಶಾಂತಿ, ಅವಳಿಗೆ ಏನು ಯಾವ ಕೆಲಸ ಬರುತ್ತೋ ಏನು ಇಷ್ಟನೋ ಅದನ್ನೇ ಮಾಡ್ತಾ ಇದ್ದಾಳೆ. ಆಗ ಶಾಂತಿ, ಇವಳು ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಎಲ್ಲ ಕೆಲಸ ಬೀಳುತ್ತೆ ಮನೆಯಲ್ಲಿ, ನಾನು ಮೂರೊತ್ತು ಮನೇಲಿ ಬಿದ್ದಿರ್ತೀನಲ್ಲ, ಅದಕ್ಕೆ ನನಗೆ ಎಲ್ಲ ಬಂದು ವಕ್ರಿಸುತ್ತೆ ಅಂತ ಅಂತಾಳೆ. ಇಲ್ಲೋಡಮ್ಮ ರೋಹಿಣಿ, ನಾಳೆಯಿಂದ ನಿನ್ನ ಪಾರ್ಲರ್ಗೆ ನಾನು ಬಂದು ಕೂರ್ತೀನಿ ಅಂತ ಹೇಳ್ತಿರುವಾಗ ರೋಹಿಣಿ ಶಾಕ್ ಆಗ್ತಾಳೆ. ಆಗ ರೋಹಿಣಿ, ಅತ್ತೆ ನೀವ್ಯಾಕೆ ಅಲ್ಲಿಗೆ ಬರ್ತೀರಾ ಅಂದಾಗ, ಪಾರ್ಲರ್ ನನ್ನ ಹೆಸ್ರಾಗ ಇಲ್ದಿದ್ರು ಅದಕ್ಕೆ ಓನರ್ ನೀನೇ ತಾನೇ ಏನಮ್ಮ, ಅದಕ್ಕೆ ನಾನು ಬಂದು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತಾಳೆ. ನೀನು ಒಬ್ಳೇ ಕಷ್ಟಪಡ್ತಿದ್ಯಾ ಅಂದಾಗ, ಅತ್ತೆ ಅಲ್ಲೇನು ಬಂದು ಮಾಡೋ ಅಂಥ ಕೆಲಸ ಏನಿಲ್ಲ ಅತ್ತೆ, ಅಲ್ಲಿ ಬಂದರೆ ನಿಮಗೆ ಬೋರ್ ಆಗುತ್ತೆ ಅಂತಾಳೆ ರೋಹಿಣಿ. ಸರಿ ಬಿಡು, ಮನೋಜ್ ಅಂಗಡಿಗಾರು ಹೋಗಿ ಗಲ್ಲ ಪೆಟ್ಟಿಗೆ ಮೇಲಾರು ಕೂರ್ತೀನಿ ಅಂತಾಳೆ. ಆಗ ಕಂಡ್ಕಂಡವ್ರು ಬಂದು ನನಗೆ ಪ್ರಶ್ನೆ ಮಾಡೋದಾದ್ರೂ ತಪ್ಪುತ್ತೆ ಅಂತಾಳೆ ಶಾಂತಿ. ಆಗ ರೋಹಿಣಿ, ಅತ್ತೆ ನಿಮ್ಗಿರೋ ಟ್ಯಾಲೆಂಟ್ಗೆ ನೀವೇನಾದರೂ ಒಂದು ಸಾಧನೆ ಮಾಡ್ಬೋದಲ್ವಾ ಅಂತಾಳೆ. ಆಗ ಕಸ್ತೂರಿ, ಅದಕ್ಕೆ ಅಂತ ಒಂದು ಟ್ಯಾಲೆಂಟ್ ಬೇಕಲ್ವೇನಮ್ಮ ಅಂತಾರೆ. ನಿಮ್ಮ ಅತ್ತೆಗೆ ಅಂಥ ಟ್ಯಾಲೆಂಟ್ ಏನಿದೆ ಹೇಳು ಅಂದಾಗ ರೋಹಿಣಿ, ಅತ್ತೆ ತುಂಬ ಚೆನ್ನಾಗಿ ಭರತನಾಟ್ಯ ಮಾಡ್ತಾರಲ್ಲ ಆಂಟಿ ಅಂತಾಳೆ. ಆಗ ಕಸ್ತೂರಿ, ಹೌದಲ್ವಾ, ಶಾಂತಿ ಇದ್ರ ಬಗ್ಗೆ ನನಗೆ ಎಷ್ಟೋ ಸರಿ ಹೇಳಿದಾಳೆ, ಆದರೆ ಶಾಂತಿ ಈಗ ಹೋಗಿ ಭರತನಾಟ್ಯ ಮಾಡಿದ್ರೆ ಯಾರಮ್ಮ ನೋಡ್ತಾರೆ? ಆಗ ಶಾಂತಿ, ಯಾಕೆ ಕಸ್ತೂರಿ ನಾನು ಮಾಡಿದ್ರೆ ಯಾರು ನೋಡೋದಿಲ್ವೇನೆ ಅಂತಾಳೆ. ಆಗ ರೋಹಿಣಿ, ಅತ್ತೆ ನೀವ್ಯಾಕೆ ಸ್ವಂತವಾಗಿ ಒಂದು ಭರತನಾಟ್ಯ ಸ್ಕೂಲ್ನ ಓಪನ್ ಮಾಡಬಾರ್ದು ಅಂತ ಕೇಳ್ತಾಳೆ. ನಿಮ್ಮ ಹತ್ರ ಕಲಿಯೋದಕ್ಕೆ ಅಂತ ತುಂಬ ಜನ ಬರ್ತಾರೆ, ಆಗ ನೀವು ಚೆನ್ನಾಗಿ ದುಡಿಬೋದು ಅಂದಾಗ ಶಾಂತಿಗೆ ಖುಷಿ ಆಗುತ್ತೆ. ಆಗ ಶಾಂತಿ, ಹೌದಲ್ವಾ, ಹ್ಞೂ ಇದು ಚೆನ್ನಾಗಿದೆ ಐಡಿಯಾ, ಅವಾಗ ಚೆನ್ನಾಗಿ ದುಡಿಬೋದು ಅಂತ ಖುಷಿ ಪಟ್ಕೊಂಡು ಮತ್ತು ಅದಕ್ಕೆಲ್ಲಮ್ಮ ಜಾಗ ಇದೆ ಅಂತ ಕೇಳಿದಾಗ ಆಗ ಕಸ್ತೂರಿ, ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ನಮ್ಮನೆಲ್ಲೇ ಜಾಗ ಇಲ್ವಾ, ಸಾಕು, ತಿಂಗಳು ತಿಂಗಳ ಬಾಡಿಗೆ ಕೊಟ್ಟರೆ ನೀನು ಅಷ್ಟೇ ಸಾಕು ಅಂತ ಕಸ್ತೂರಿ ಹೇಳಿದಾಗ ಕಸ್ತೂರಿನೇ ಗುರಾಯಿಸ್ತಾ ಇರ್ತಾಳೆ ಶಾಂತಿ. ಆಗ ರೋಹಿಣಿ, ಇನ್ನೇನತ್ತೆ ಕಸ್ತೂರಿ ಆಂಟಿನೇ ಜಾಗ ಕೊಡ್ತಾರಂತಲ್ಲ, ನಮಗೆ ಇನ್ವೆಸ್ಟ್ಮೆಂಟ್ ಇನ್ನೂ ಕಡಿಮೆ ಆಗುತ್ತೆ, ನೀವು ಭರತನಾಟ್ಯ ಮಾಡೋ ಥರ ಒಂದಿಷ್ಟು ಫೋಟೋಗಳನ್ನ ಪ್ರಮೋಟ್ ಮಾಡಿದರೆ ಸಾಕು, ನಿಮಗೆ ತುಂಬ ಸ್ಟೂಡೆಂಟ್ಗಳು ಬರ್ತಾರೆ, ನನಗೆ ಗೊತ್ತಿರೋರು ಒಬ್ಬರ ಹತ್ರ ಡ್ಯಾನ್ಸಿಂದು ಕಾಸ್ಟ್ಯೂಮ್ ರೆಡಿ ಮಾಡೋಕೆ ಹೇಳ್ತೀನಿ, ಅದರಲ್ಲೇ ಫೋಟೋ ತಗೊಂಡು ಡ್ಯಾನ್ಸ್ ಸ್ಕೂಲ್ ಸ್ಟಾರ್ಟ್ ಮಾಡೋಣ. ಶಾಂತಿ ಡ್ಯಾನ್ಸ್ ಸ್ಕೂಲ್ ಅನ್ನೋದು ಸ್ವಲ್ಪ ದಿನದಲ್ಲೇ ಶಾಂತಿ ಡ್ಯಾನ್ಸ್ ಅಕಾಡೆಮಿ ಅಂತ ಅಂತ ದೊಡ್ಡದಾಗಿ ಬೆಳೆಯುತ್ತೆ ಅಂದಾಗ ಶಾಂತಿ ಇದನ್ನೆಲ್ಲ ಕೇಳಿ ಶಾಂತಿ ಖುಷಿಯಲ್ಲಿ ತೇಲ್ತಾ ಇರ್ತಾಳೆ. ಆಗ ಕಸ್ತೂರಿ, ಏನೇ ಶಾಂತಿ, ರೋಹಿಣಿ ಹೇಳೋದನ್ನೆಲ್ಲ ಕೇಳ್ತಾ ಇದ್ರೆ ನೀನು ದೊಡ್ಡ ಬಿಸ್ನೆಸ್ ಮ್ಯಾನ್ ಮ್ಯಾನ್ ಆಗೋ ಥರ ಇದೆಯಾ ಕಣೆ ಶಾಂತಿ ಅಂತಾಳೆ. ಅಲ್ಲೇ ಹೊರಗಡೆ ನಿಂತಿದ್ದ ಮೀನಾ ಇದನ್ನೆಲ್ಲ ಕೇಳಿಸ್ಕೊಂಡು, ಅತ್ತೆ ನಾನು ಹೊರಗಡೆ ಒಳಗಡೆ ಬರ್ಬೋದಾ ಅಂತ ಕೇಳ್ತಾಳೆ. ಅದಕ್ಕೆ ಶಾಂತಿ, ಅಯ್ಯೋ ಬಾರೆ, ನಾನು ಹೇಳಿದ್ದೆಲ್ಲ ಕೇಳ್ತೀಯನೋ ನೀನು, ಬಾರೆ ಒಳಗೆ ಅಂತ ಗದರ್ತಾಳೆ.
ಸರಿ ಕಣೆ ಶಾಂತಿ, ನಾನು ಹೋಗ್ಬರ್ತೀನಿ ಅಂತ ಹೇಳಿ ಕಸ್ತೂರಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮೀನಾ, ರೋಹಿಣಿಯವರೇ ಅತ್ತೆ ಜ್ಯೂಸ್ ಕೇಳಿದ್ರು, ಅತ್ತೆ ಇನ್ನೂ ರೂಮಿಂದ ಹೊರಗಡೆ ಬಂದಿಲ್ವಾ ಅಂತೇಳಿ ಜ್ಯೂಸ್ ತೊಗೊಂಬಂದು ಕಾಯ್ತಾ ಇರ್ತಾಳೆ. ಐದು ನಿಮಿಷ ಇರಿ ಮೀನಾ, ಅತ್ತೆಯವರು ಈಗ ಬರ್ತಾರೆ ಅಂತ ಹೇಳಿ ಸೋಫಾನೆಲ್ಲ ಒಂದು ಸ್ವಲ್ಪ ಸೈಡಿಗೆ ಜರುಗ್ಸೋಣ ಅಂತ ಹೇಳಿ ಸೋಫಾ ಎಲ್ಲ ಜರುಗಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ರಂಗನಾಥ್ ಬಂದು, ಯಾಕ್ರಮ್ಮ ಸೋಫಾ ಎಲ್ಲ ಜರುಗಿಸ್ತಾ ಇದ್ದೀರಾ, ಏನು ವಿಶೇಷ ಅಂತ ಕೇಳಿದಾಗ, ಮಾವ ಅತ್ತೆ ಬರ್ತಾ ಇದ್ದಾರೆ ಮಾವ ಅಂತಾಳೆ ರೋಹಿಣಿ. ಆಗ ರಂಗನಾಥ್, ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ, ಅವಳೇನು ಹೊಸ್ದಾಗ ಬರ್ತಾ ಇದ್ದಾಳೆ ಅಂದಾಗ, ಇಲ್ಲ ಮಾವ ಹೊಸ ಗೆಟಪಲ್ಲಿ ಬರ್ತಾ ಇದ್ದಾರೆ ಅಂತಾಳೆ ರೋಹಿಣಿ. ಆಗ ರಂಗನಾಥ್ಗೆ ಗಾಬರಿಯಾಗಿ ಹೊಸ ಗೆಟಪ್ಪ ಅಂತ ರಂಗನಾಥ್ ಯೋಚನೆ ಮಾಡ್ತಿರ್ಬೇಕಾದ್ರೆ ಮೀನಾ ಬಂದು, ಮಾವ ಭರತನಾಟ್ಯ ಹಾಕೋ ಮಾಡಬೇಕಾದ್ರೆ ಹಾಕೊಂತಾರಲ್ಲ ಆ ಬಟ್ಟೆ ಹಾಕೊಂಡ್ ಬರ್ತಾ ಇದ್ದಾರೆ ಅತ್ತೆ ಅಂತಾಳೆ. ಆಗ ರಂಗನಾಥ್, ಯಾಕಂತೆ ನಡುಮನೇಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಳಂತ ಅಂತ ಕೇಳಿದಾಗ ಮೀನಾ, ಇಲ್ಲ ಮಾವ ಅತ್ತೆ ಭರತನಾಟ್ಯ ಸ್ಕೂಲ್ ಓಪನ್ ಮಾಡ್ತಾರಂತೆ, ಅದಕ್ಕೆ ಅಂತ ಕಸ್ತೂರಿ ಆಂಟಿ ಮನೇಲಿ ಜಾಗ ಕೊಡ್ತಾರಂತೆ, ಅದಕ್ಕೆ ಈಗ ಫೋಟೋ ಶೂಟ್ ಮಾಡೋಕೆ ಭರತನಾಟ್ಯದ ಬಟ್ಟೆ ಹಾಕೊಂಡು ಬರಕ್ ಹೋಗಿದ್ದಾರೆ ಅತ್ತೆ ಅಂತಾಳೆ ಮೀನಾ. ಆಗ ರಂಗನಾಥ್, ಇಂಥ ಕರ್ಮ ಎಲ್ಲ ನೋಡೋದಕ್ಕೆ ಆ ವಿಧಿಯಿಂದನೂ ಬದಲಾಯಿಸೋಕ್ಕಾಗಲ್ಲ ಬಿಡು ಅಂತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಸೂರ್ಯ ಬಂದು, ಮೀನಾ ಏನಾಗಿದೆಯಮ್ಮ, ಹುಷಾರಿಲ್ವಾ, ಬಾ ಆಸ್ಪತ್ರೆಗೆ ಹೋಗೋಣ ಅಂತ ಕೇ ಕರೀತಾನೆ. ಆಗ ಮೀನಾ, ನನಗೇನ್ರಿ ಆಗಿದೆ, ನಾನು ಚೆನ್ನಾಗೇ ಇದ್ದೀನಿ ಅಂತಾಳೆ. ಆಗ ಸೂರ್ಯ ರಂಗನಾಥ್ ಹತ್ರ ಬಂದು, ಅಪ್ಪ ಏನಾಗಿದ್ಯಪ್ಪ, ಉಸಿರಾಡಕ್ ಆಯ್ತಾ ಇಲ್ವಾ, ನಿಂಗೇನಾದ್ರೂ ಪ್ರಾಬ್ಲಮ್, ಬಾರಪ್ಪ ಆಸ್ಪತ್ರೆಗೆ ಹೋಗೋಣ ಅಂತ ಕೇಳಿ ಕರೀತಾನೆ. ಆಗ ರಂಗನಾಥ್ ಆಗ ರಂಗನಾಥ್ ನನಗೇನೋ ಆಗಿದೆ, ನಾನು ಚೆನ್ನಾಗೇ ಇದ್ದೀನಿ, ಇಲ್ಲೇ ನಿನ್ನೆದ್ರಿಗೆ ನಿಂತಿಲ್ವೇನಾ ಗುಡ್ಕಲ್ ಥರ, ನಾನು ನೋಡಿದ್ರೆ ಗೊತ್ತಾಗಲ್ವೇನೋ ಅಂತಾರೆ. ಆಗ ಸೂರ್ಯ, ಯಾಕೆ ಮೀನಾ ಮತ್ತೆ ಫೋನ್ ಮಾಡಿ ಅರ್ಜೆಂಟಾಗಿ ಬಾ ಅಂತ ಕರೆದೆ ಅಂತ ಕೇಳ್ತಾನೆ. ಆಗ ಮೀನಾ, ನಿಮ್ಮಮ್ಮನೇ ಕರೆ ಫೋನ್ ಮಾಡಿ ಕರೆಯಕ್ಕೆ ಕೇಳಿದ್ರು, ಅದಕ್ಕೆ ಕರೆದೆ ಅಂತಾಳೆ. ಸಕ್ಕರೆನಾ, ಸಕ್ಕರೆ ನನಗೆ ಕರೆದ್ರಾ ಅಂತಾನೆ ಸೂರ್ಯ. ಸಕ್ಕರೆ ಎಲ್ಲೋದ್ರು ಮತ್ತೆ ಅಂತ ಸೂರ್ಯ ಕೇಳ್ತಾನೆ. ತಡಿಯಪ್ಪ, ಆಗ ರಂಗನಾಥ್ ತಡಿಯಪ್ಪ, ಕಾಲನೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡು, ನಿನಗೆ ಎಲ್ಲ ಅರ್ಥ ಆಗುತ್ತೆ ಅಂತಾರೆ ರಂಗನಾಥ್. ಅಷ್ಟೊತ್ತಿಗೆ ಶ್ರುತಿ ಅಲ್ಲಿಗೆ ಬಂದು, ರೋಹಿಣಿಯವರೇ ಏನಕ್ಕೆ ನಂಗೆ ಬರಕ್ಕೆ ಫೋನ್ ಮಾಡಿದ್ದು ಅರ್ಜೆಂಟಾಗಿ ಅಂತ ಕೇಳ್ತಾರೆ. ಆಗ ರೋಹಿಣಿ, ಅತ್ತೆನೇ ನಿಮಗೆ ಫೋನ್ ಮಾಡಿ ಬರಕ್ಕೆ ಹೇಳಿದ್ರು ಅಂತ ಹೇಳ್ತಾರೆ. ಒಂದು ಐದು ನಿಮಿಷ ತಡೀರಿ, ಅತ್ತೆನೇ ಬಂದು ಹೇಳ್ತಾರೆ ಅಂತ ಅಂತಾಳೆ ರೋಹಿಣಿ. ಆಗ ಶ್ರುತಿ ಅತ್ತೆ ಇಲ್ಲಿ ಅಂದಾಗ ಆಗ ರಂಗನಾಥ್, ಈರಮ್ಮ ಸ್ವಲ್ಪ ಹೊತ್ತು ಪೇಂಟ್ ಹೊಡ್ಕೊಳಕ್ ಹೋಗಿದ್ದಾಳೆ, ಬರ್ತಾಳೆ ಅಂತಾರೆ. ಆಗ ಸೂರ್ಯ, ಅಪ್ಪ ಮನೆಗೆ ಪೇಂಟ್ ಹೊಡ್ಸಿ ಸ್ವಲ್ಪ ದಿನ ತಾನೇ ಆಗಿರೋದು ಅಂತಾನೆ ಸೂರ್ಯ. ಆಗ ರಂಗನಾಥ್, ಮನೆಗೆಲ್ಲ ಕಣೋ ಪೇಂಟು ಶಾಂತಿಗೆ ಅಂದಾಗ, ಸಕ್ರೆಗ ಯಾಕಪ್ಪ ಏನೇನೋ ಮಾತಾಡ್ತಾ ಇದೀಯಾ ನೀನು ಅಂತ ಕೇಳ್ತಾನೆ ಸೂರ್ಯ. ಏನೇನು ಹೇಳ್ತಾ ಇದ್ದೀರೋ ಒಂದು ಅರ್ಥನೇ ಆಗ್ತಾ ಇಲ್ಲ ಅಂದಾಗ, ಸ್ವಲ್ಪ ಹೊತ್ತಲ್ಲೇ ಎಲ್ಲ ಗೊತ್ತಾಗುತ್ತೆ, ಸುಮ್ಮನೆ ನಿಂತ್ಕೊಳ್ಳೋ ಅಂತಾರೆ ರಂಗನಾಥ್. ಅಷ್ಟೊತ್ತಿಗೆ ಅಲ್ಲಿಗೆ ರವಿ ಊಟದ ಪಾರ್ಸಲ್ ತಗೊಂಡ್ ಬರ್ತಾರೆ. ಆಗ ಬಂದಾಗ ಸೂರ್ಯ, ಏನೋ ಇದು ಪಾರ್ಸಲ್ ಅಂತ ಕೇಳ್ತಾನೆ. ಅಮ್ಮನೇ ಫೋನ್ ಮಾಡಿ ಎಲ್ಲರಿಗೂ ಊಟ ತಗೊಂಬರಕ್ಕೆ ಹೇಳಿದ್ರು ಅಂತಾನೆ ರವಿ. ಆಗ ಮೀನಾ, ಯಾಕಮ್ಮ ಮನೇಲಿ ಅಡುಗೆ ಮಾಡಿಲ್ವಾ ಅಂತ ಕೇಳ್ತಾನೆ ಸೂರ್ಯ. ಅತ್ತೆನೇ ನಾನು ಮಾಡ್ತೀನಿ ಅಂದೇರಿ, ಅತ್ತೆನೇ ಬೇಡ ಅಂತ ಹೇಳಿದ್ರು ಅಂತ ಹೇಳಿ ಮೀನಾ. ಆಗ ರವಿ, ಯಾಕಮ್ಮ ಎಲ್ಲರಿಗೂ ಊಟ ತಗೊಂಡು ಬೇಗ ಬಾ ಅಂತ ಹೇಳಿದ್ರು, ಏನು ವಿಷಯ, ಅಮ್ಮ ಇಲ್ಲಿ ಅಂತ ಕೇಳ್ತಾನೆ. ಆಗ ಸೂರ್ಯ, ಅಮ್ಮ ಸಕ್ಕರೆ ನೋಡೋಕ್ಕೆ ನಾವು ಇಲ್ಲಿ ನಿಂತಿದ್ದೀವೋ ಒಂದು ಗಂಟೆಯಿಂದ, ಈ ಕಡೆ ಬಾರೋ ಅಂತ ಹೇಳಿ, ನಾವು ಸಕ್ಕರೆ ನೋಡೋಕ್ಕೆ ಅಂತಲೇ ನಿಂತಿದ್ದೀವಿ ಅಂತಿರ್ತಾನೆ ಸೂರ್ಯ. ಅಷ್ಟರೊಳಗೆ ರೂಮಿಂದ ಗೆಜ್ಜೆ ಸೌಂಡ್ ಬರುತ್ತೆ. ಆ ಸೌಂಡ್ಗೆ ಮನೆಯವರೆಲ್ಲ ಭಯಪಡ್ತಾರೆ. ಆದರೆ ಸೂರ್ಯ ರಂಗನಾಥ್ ಹಿಂದ್ಗಡೆ ಹೋಗಿ ನಿಂತ್ಕೊಂತಾನೆ. ಸೂರ್ಯ, ಅಪ್ಪವು ಏನಪ್ಪ ಹಗ್ಲೊತ್ತೆ ಗೆಜ್ಜೆ ಸೌಂಡ್ ಕೇಳಿಸ್ತಾ ಇದೆ, ನಾಗವಲ್ಲಿ ಏನಾದರೂ ನಮ್ಮ ಮನೆಗೆ ಬಂದ್ಬಿಟ್ಟಾಳ ಅಂತ ಹೇಳ್ತಾ ಇರ್ತಾನೆ. ಆಗ ರಂಗನಾಥ್, ನಾಗವಲ್ಲಿ ಅಲ್ಲ ಕಣೋ, ಶಾಂತಿ ಹೊಸ ರೂಪದಲ್ಲಿ ಬರ್ತಾ ಇದ್ದಾಳೆ ನೋಡಪ್ಪ ಅಲ್ಲಿ ಇಂದಾಗ ಅಂತ ಹೇಳ್ತಿರುವಾಗಲೇ ಶಾಂತಿ ಭರತನಾಟ್ಯ ಡ್ರೆಸ್ ಹಾಕೊಂಡು ಶಾಂತಿ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಮುಂದೆ ಮುಂದೆ ಬರ್ತಿರ್ಬೇಕಾದ್ರೆ ಮನೆಯವರೆಲ್ಲ ಭಯಪಟ್ಕೊಂಡು ಒಂದೊಂದು ಹೆಜ್ಜೆ ಹಿಂದಕ್ಕೆ ಹೋಗ್ತಾ ಇರ್ತಾರೆ. ಆಗ ಶಾಂತಿ ಭರತನಾಟ್ಯ ಸ್ಟೆಪ್ ಮಾಡ್ಕೊತ ಮುಂದೆ ಬರ್ತಾ ಇರ್ಬೇಕಾದ್ರೆ ರಂಗನಾಥ್ ಮತ್ತು ಸೂರ್ಯ ಹಾಗೆ ಸ್ವಲ್ಪ ಒಮ್ಮೆ ಬಿದ್ದುಬಿಡ್ತಾರೆ. ಅಲ್ಲಿಗೆ ರವಿಗೆ ಬಂದು ರವಿ ಬಂದು, ಅಮ್ಮ, ಅಪ್ಪ, ಇದು ನಿಜವಾಗ್ಲೂ ಅಮ್ಮನೇನಪ್ಪ ಅಂತ ಕೇಳ್ತಾನೆ. ಹೌದಪ್ಪ, ನಿಮ್ಮಮ್ಮನೇ, ಸಂಶಯನೇ ಬೇಡ ಅಂತಾರೆ ರಂಗನಾಥ್. ಆಗ ರವಿ, ಏನಮ್ಮ ಇದು ಡ್ಯಾನ್ಸ್ ಮಾಡೋ ಥರ ಗೆಟಪ್ ಎಲ್ಲ ಹಾಕೊಂಡಿದ್ಯಾ, ಏನಾಯ್ತಮ್ಮ ನಿನಗೆ ಅಂತ ಕೇಳಿದಾಗ ಶಾಂತಿ, ಆಗ ಶಾಂತಿ, ಇದು ನನ್ನ ಜೀವನದ ಎರಡನೇ ಅಧ್ಯಾಯ ಕಣೋ ರವಿ ಅಂತಾಳೆ. ಆಗ ಶ್ರುತಿ ಶಾಂತಿನ ನೋಡಿ ತುಂಬ ಖುಷಿಪಟ್ಟು ಶಾಂತಿನ ಓಡ್ ಬಂದು ತಪ್ಕೊಂತಾಳೆ. ಅತ್ತೆ, ಈ ಡ್ರೆಸ್ಸಲ್ಲಿ ನೀವು ತುಂಬ ಸೂಪರಾಗಿ ಕ್ಯೂಟಾಗಿ ಕಾಣ್ತಾ ಇದ್ದೀರಾ, ಹೆಂಗಾಗಿ ಕಾಣ್ತಾ ಇದ್ದೀರಾ ಅಂತ ಹೊಗಳ್ತಾ ಇರ್ತಾಳೆ. ಇದನ್ನ ಕೇಳಿ ಶಾಂತಿ ಖುಷಿ ಆಗುತ್ತೆ. ಹೌದಮ್ಮ ಶ್ರುತಿ, ಚಿಕ್ಕ ವಯಸ್ಸು ನಾನು ಇದು ಡ್ರೆಸ್ ಹಾಕೊಂಡು ಚಿಕ್ಕ ವಯಸ್ಸಲ್ಲಿ ನನ್ನ ನಾನೇ ನೋಡ್ಕೊಂಡಿರೋ ಥರ ಆಗ್ತಾ ಇದೆ ಅಂದಾಗ ಇದನ್ನ ಕೇಳಿ ರಂಗನಾಥ್ಗೆ ಮತ್ತು ಸೂರ್ಯನ್ಗೆ ಬಿಕ್ಕಳಿಕೆ ಶುರುವಾಗುತ್ತೆ. ಆಗ ಶಾಂತಿಗೆ ಕೋಪ ಬಂದು ಅವ್ರನ್ನೇ ಗುರಾಯಿಸ್ತಾರೆ. ಆಗ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. ಈ ಕಡೆ ಶಾಂತಿ ಭರತನಾಟ್ಯ ಶುರು ಮಾಡಿಬಿಡ್ತಾರೆ. ಆಗ ಸೂರ್ಯನ್ಗೆ ಮತ್ತು ರಂಗನಾಥ್ಗೆ ತುಂಬ ಭಯ ಆಗುತ್ತೆ. ನೀವಷ್ಟೇ ಅಲ್ಲ, ಇನ್ಮೇಲೆ ಇಡೀ ಊರೇ ನೋಡುತ್ತೆ ನನ್ನ ಪವರ್ ಏನು ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂದಾಗ ಶಾಂತಿ, ರಂಗನಾಥ್ ಮತ್ತೆ ಸೂರ್ಯ ಇಬ್ಬರು ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ಆಗ ಶ್ರುತಿ, ವಾವ್ ಸೂಪರ್ ಅತ್ತೆ, ನಿಮ್ಮಲ್ಲಿ ಇಷ್ಟೊಂದು ಪ್ರತಿಭೆ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ ಮಾವ, ನೀವು ಯಾವತ್ತೂ ನನಗೆ ಹೇಳೇ ಇಲ್ವಲ್ಲ ಅಂದಾಗ, ನನ್ನ ಟ್ಯಾಲೆಂಟ್ ಬಗ್ಗೆ ಅವರಿಗೆ ನಮಗೆ ಗೊತ್ತಿರುತ್ತೆ, ಮದುವೆಗೆ ಮುಂಚೆ ನಾನು ತುಂಬಾ ಟ್ಯಾಲೆಂಟ್ ಇತ್ತು, ಈ ಮದುವೆ ಆದ್ಮೇಲೆ ನನ್ನ ಟ್ಯಾಲೆಂಟ್ ಎಲ್ಲ ಹಾಳಾಗೋಯ್ತು, ಇನ್ಮೇಲೆ ನಾನು ಸುಮ್ಮನೆ ಇರಲ್ಲ, ಟ್ಯಾಲೆಂಟ್ ಅನ್ನೆಲ್ಲ ಆಚೆ ತೋರಿಸೇ ತೋರಿಸ್ತೀನಿ ಅಂದಾಗ ಶಾಂತಿ, ರಂಗನಾಥ್ ಹುಷಾರ್ ಕಣೆ, ನಿಧಾನಕ್ಕೆ ಆಚೆ ತೋರಿಸು ನಿನ್ನ ಟ್ಯಾಲೆಂಟ್ನ, ಇಲ್ಲಾಂದ್ರೆ ಟ್ಯಾಲೆಂಟ್ ಎಲ್ಲಾದ್ರೂ ಓಡೋಗ್ಬಿಟ್ಟೈತು ಅಂತ ಹೇಳ್ದಾಗ ಶಾಂತಿ ಕೋಪದಿಂದ ನೋಡ್ತಾರೆ. ರಂಗನಾಥ್ ಸೂರ್ಯ ಸೈಲೆಂಟ್ ಆಗ್ಬಿಡ್ತಾರೆ. ಈ ಕಡೆ ಮೀನಾ ಬಂದು, ಯಾಕ್ರಿ ತುಂಬಾ ಸೈಲೆಂಟ್ ಆಗ್ಬಿಟ್ರಿ ಅಂದಾಗ, ಏನಿಲ್ಲ ಕಣೆ ಮೀನಮ್ಮೋ, ಸಕ್ಕರೆ ನೋಡಿ ಈ ಥರ ಆಗ್ಬಿಟ್ಟಿದ್ದೀನಿ. ಆಗ ಸೂರ್ಯ, ಅಪ್ಪೋ ಅಪ್ಪೋ ಏನಪ್ಪ ಇದು ಸಕ್ಕರೆ, ಯಾವ್ದಾದ್ರು ನಾಗವಲ್ಲಿ ದೇವ ಏನಾದರೂ ಮೆಟ್ಕೊಂಡೈತಾ, ಏನಪ್ಪ ಇದು ಈ ಥರ ಮಾಡ್ತೈತೆ ಸಕ್ಕರೆ ಅಂದಾಗ, ನಿಮ್ಮಮ್ಮನೇ ಕಣೋ, ರಿಯಾಲಿಟಿಗೆ ಬಾರೋ ಸೂರ್ಯ ಅಂತ ಹೇಳ್ತಿರುವಾಗಲೇ ಶಾಂತಿ ಭರತನಾಟ್ಯ ಶುರು ಮಾಡ್ತಾರೆ. ಶಾಂತಿ ಭರತನಾಟ್ಯ ನೋಡಿ ಮನೆಯವರೆಲ್ಲ ಸುಸ್ತಾಗ್ತಾರೆ. ಆಗ ಸೂರ್ಯ, ಅಪ್ಪೋ ನಾಗವಲ್ಲಿ ಈ ಥರನೇ ನಡೀತಾ ಇದ್ದಾರೆ ಕಣಪ್ಪ ಈ ಸಕ್ಕರೆ, ನನಗೊಬ್ರು ನಾಗವಲ್ಲಿ ಹಿಡ್ಕೊಂಡಿದ್ರೆ ಅದನ್ನ ಬಿಡ್ಸೋರೊಬ್ರು ನನಗೆ ಗೊತ್ತು, ಅವ್ರನ್ನ ಕರ್ಕೊಂಬರ್ತೀನಪ್ಪ ಅಂತ ಹೇಳಿ ಅಂತ ಹೋಗ್ತಾ ಇರ್ಬೇಕಾದ್ರೆ ರಂಗನಾಥ್, ಲೇ ಕಂದ ಬಾರೋ, ಅದು ನಿಮ್ಮಮ್ಮನೇ, ನಿಮ್ಮಮ್ಮನೇ ಒಂದು ದೊಡ್ಡ ದೆವ್ವ, ಇನ್ಯಾವ ದೆವ್ವ ಬಂದು ನಿಮ್ಮ ಅಮ್ಮಂಗೆ ಬೆಟ್ಕೊಳುತ್ತೋ ಅಂತಾನೆ. ಆಗ ಸೂರ್ಯ, ಹೌದಪ್ಪ ನಮ್ಮ ಸಕ್ಕರೆನೇ ದೊಡ್ಡ ದೆವ್ವ, ಸಕ್ಕರೆ ನೋಡಿದ್ರೆ ಎಲ್ಲ ದೆವ್ವನೂ ಓಡೋಗ್ಬಿಡುತ್ತೆ ಅಂತಾನೆ. ಆಗ ಇವರಿಬ್ರು ಮಾತು ಕೇಳಿ ಶಾಂತಿ ಜೋರಾಗಿ ಗದ್ರು ಬಿಡ್ತಾಳೆ. ಗದ್ರಿದ ತಕ್ಷಣ ಸೂರ್ಯ ರಂಗನಾಥ್ಗೆ ಭಯ ಆಗುತ್ತೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.